ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ನಮ್ಮವರು, ಅವ್ರು ನಮ್ಮ ಜೊತೆನೇ ಇರ್ತಾರೆ, ಅವ್ರು ನಮ್ಮ ಜೊತೆಗೆ ಇರ್ತಾರೆ ಅಂತ ಭರವಸೆ ಇದೆ. ಅವ್ರು ನಮ್ಮ ನಾಯಕರು, ಅವರು ಯಾವ ಪಕ್ಷ ಬಿಟ್ಟು ಹೋಗುವಂಥದ್ದು ಅಥವಾ ಏನು ಮಾಡೋದಿಲ್ಲ, ಅವ್ರು ನಮ್ಮ ಜೊತೆಗೆ ಇರ್ತಾರೆ ಅಂತ ಹೇಳಿದ್ದಾರೆ.
ಮನವೊಲಿಸ್ತೀವಿ ಅಂತ.
ಯಡಿಯೂರಪ್ಪನವರು ನಮ್ಮವರೇ, ನಮ್ಮ ನಾಯಕರು, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ನಂಗೆ ಯಾಕೆ ಅನ್ಮ ಅನ್ಯಾಯ ಅವ್ರು ಮಾಡಿದ್ರು? ನನ್ನನ್ನು ನಾನು ನನ್ನ ಮಗ ಕಾಂತೇಶ್ ಅವ್ರ ಮನೆಗೆ ಹೋದಾಗ ಕಾಂತೇಶಿಗೆ ಹಾವೇರಿ ಟಿಕೆಟ್ ಬೇಕು ಅಂದಾಗ ಹಾವೇರಿ ಟಿಕೆಟು ಕೊಡಿಸ್ತೇನೆ, ಜೊತೆಗೆ ಹಾವೇರಿ ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೇನೆ ಅಂತ ಹೇಳ್ದಂಥ ಯಡಿಯೂರಪ್ಪನವರು ಕೊನೇ ದಿನದ ತನಕನೂ ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ, ಈಗ ಎಂ ಪಿ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ರಾಘವೇಂದ್ರರವರು, ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಂಥ ವಿಜೇಂದ್ರವರು ಕೊನೇ ನಿಮಿಷದ ತನಕನೂ ಹೇಳ್ತಾ ಬಂದರು, ತಪ್ಪಲ್ಲ, ಗ್ಯಾರಂಟಿ ಸಿಗತ್ತೆ, ಗ್ಯಾರಂಟಿ ಸಿಗತ್ತೆ ಅಂತ. ಕೊನೇ ಒಂದಿನ ಇರಬೇಕಾದ್ರೆ ವಿಜೇಂದ್ರ ಅಲ್ಲೇ ಡೆಲ್ಲಿಯಲ್ಲಿದ್ದಾರೆ, ಕಾಂತೇಶ್ ನೀನು ಡೆಲ್ಲಿಗೆ ಹೋಗ್ಬಿಡು, ಇಮ್ಮಿಡಿಯೇಟ್ ನೀವು ಇಬ್ಬರು ಸೇರಿಕೊಂಡು ಅಮಿತ್ ಶಾ ಭೇಟಿ ಮಾಡಿದ್ರೆ ಗ್ಯಾರಂಟಿ ಆಗತ್ತೆ ಅಂತ ಮತ್ತೂ ಹೇಳಿದ್ರು.
ಬರ್ತಾ ಇದ್ದಾರೆ ಇಟ್ಟಿಂದ.
ಈ ರೀತಿ ಸುಳ್ಳು ಆಶ್ವಾಸನೆಗಳನ್ನು ಮನಸ್ಸಿನಲ್ಲಿ ಒಂದು ಹೊರಗಡೆ ಒಂದು, ಅವತ್ತೇ ಬಂದಾಗ ಇಲ್ಲಪ್ಪ ನಮ್ಮ ಕೈಲಿ ಆಗಲ್ಲ ಈ ಮಾತು ಹೇಳಿಬಿಟ್ಟಿದ್ರೆ ಅವನು ಅಷ್ಟು ಓಡಾಟ ಮಾಡೋಂಥ ಪ್ರಶ್ನೆ ಇಲ್ಲ. ಇವತ್ತು ಅವ್ನು ನಿಂತ್ಕೊಂಡ್ರೆ ನೂರಕ್ಕೆ ನೂರು ಕಾಂತೇಶಲ್ಲಿ ಗೆಲ್ತಾನೆ. ಎಷ್ಟು ಜನ ಹಾವೇರಿ ಕಾರ್ಯಕರ್ತರು ಬೇಸರ ಆಗಿದ್ದಾರೆ ಅನ್ನೋದನ್ನು ಅವ್ರು ಫೋನ್ ಮಾಡಿ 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 ಮನೆಗೆ ಬಂದು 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 ಹೇಳೋಗ್ತಾ ಇದ್ದಾರೆ. ಇದಕ್ಕೆ ಪೂರ್ಣ ಕಾರಣ ಯಡಿಯೂರಪ್ಪನವರು, ವಿಜಯೇಂದ್ರ, ಬೇರೆ ಇನ್ಯಾರೂ ಅಲ್ಲ.
ಸರ್, ನೀವು ಏನು ಅಸಮಾಧಾನ ವ್ಯಕ್ತಪಡಿಸ್ತೀವಿ?
ಆಮೇಲೆ ಪೋಕ್ಸೋ ಕೇಸ್ ಬಂದಿರೋದು ದುರಾದೃಷ್ಟ, ಯಾರೋ ಮಾಡಿದಂಥ ಕುತಂತ್ರ ರಾಜಕಾರಣ. ಈ ಷಡ್ಯಂತ್ರ ಅವ್ರಿಗಾಗಿರೋದು ತುಂಬ ನನಗೂ ನೋವಾಗಿದೆ. ಆದರೆ ಅನೇಕ ವರ್ಷಗಳಿಂದ ಅವ್ರ ಜೊತೆಗೆ ನಾನು ಇರೋನು, ಈ ಥರ ಕೆಲಸ ಮಾಡೋರು ಅಲ್ಲ ಯಡಿಯೂರಪ್ಪನವರು. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವರು ಐವತ್ತ್ಮೂರು ಜನದ ಮೇಲೆ ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಒಂದಲ್ಲ ಎರಡಲ್ಲ. ಹಂಗಾರೆ ಐವತ್ತ್ಮೂರು ಜನದ ಹತ್ರ ಹೋಗಿದ್ದಾರೆ ಇವರು. ಇದು ಷಡ್ಯಂತ್ರ. ಇದು ಈ ಷಡ್ಯಂತ್ರದಿಂದ ಮಾನ್ಯ ಯಡಿಯೂರಪ್ಪನವರು ಹೊರಗೆ ಬರ್ತಾರೆ, ಅವ್ರು ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಮಾತ್ರ ಕಾರಣನ ಅಥವಾ ಇನ್ನೂ ಬೇರೆ ಕಾರಣ ಇದೆ?
ಇನ್ನೇನು ಕಾರಣ ಇಲ್ಲ. ಯಾಕೆ ನನಗೆ ಕೊಟ್ಟಿಲ್ಲ, ಕಾಂತೇಶ್ ಕೊಟ್ಟಿಲ್ಲ ಅನ್ನೋದು ನನಗೊತ್ತು. ಕೊನೆ ನಿಮಗೆ ಯಾಕಂದರೆ ಲಾಸ್ಟ್ ಬೇರೆ ಎಂಥದ್ದಿಲ್ಲ, ಏನು ಏನು ಏನೂ ನನಗೆ ಗೊತ್ತಿಲ್ಲ.
ಅಲ್ಲ, ಬೇರೆ ಯಾರಾದರೂ ಇದಾರ ಅಂತ.
ಒಟ್ಟಾರೆ ಸಿಕ್ಕಿಲ್ಲ ಬಿಡಿ, ಅದು ಬೇಡ.
ಸರ್, ಹಾವೇ
ಸರ್, ಹೋದ
Sir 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 ಈಗ
sir ಹಾವೇರಿಯಲ್ಲಿ ಬೊಮ್ಮಾಯಿಯವರ ಏನು ಗೆಲುವು ಕಷ್ಟ ಅಂತನಾ ಅಂತ.
ಯಾರು ಹೇಳಿದ್ರು?
ಅಲ್ಲ ಸರ್, ಈಗ ನೀವೇ ಹೇಳಿದ್ರಿ.
ನಾನೇ ಹೇಳಿದ್ರು.
ಅಲ್ಲ, ಕಾಂತೇಶ್
ನಾನು ನನ್ನ ಬಾಯಿ ಯಾಕೆ ಹೇಳ್ತೀಪ್ಪ?
ಅಲ್ಲ ಅಲ್ಲ, ಕಾಂತೇಶ್ ಸುಲಭವಾಗಿ ಗೆಲ್ತಿದ್ದ ಅಂತೇಳಿ.
ಅಲ್ಲ ಕಾಂತೇಶ್
ಅವ್ನು ಗೆಲ್ತಿದ್ದ ಅಂದರೆ ಬೇರೆ ಗಾಂಧಿ ಇವರು ಇದು ಬೊಮ್ಮಾಯಿ ಅಂದರೆ ಗೆಲ್ಲಲ್ಲ ಅಂತ ಅರ್ಥ ಏನು? ಇವನ್ಕಿಂತ ಜಾಸ್ತಿ ಲೀಡಿಂಗ್ ಗೆಲ್ತಾರೆ. ನೀವು ನೀವೇನೇನೋ ಊಹೆ ಯಾಕೆ ಮಾಡಕ್ಕೆ ಹೋಗ್ತೀರಿ?
ಅಲ್ಲ, ಪಕ್ಷೇತರ ನಿಂತ್ಕೊಂಡು.
ಸರ್ ಈಗ ಸರ್ ಪ್ರಸಕ್ತ ಪರಿಸ್ಥಿತಿ ಬೊಮ್ಮಾಯಿ ಕೂಡ ಹೇಳಿದ್ದಾರೆ, ಈ ನಮ್ಮ ಈಶ್ವರಪ್ಪನವ್ರ ನಡೆ ಸರಿ ಇಲ್ಲ ಅಂತ.
ಹಾಂ,
eshwarappa ನಡೆ ಸರಿ ಇಲ್ಲ ಅಂತ ಬೊಮ್ಮಾಯಿ ಬೊಮ್ಮಾಯಿ ಕೂಡ ಹೇಳಿರುವಂಥದ್ದು.
ನಡೆ ಸರಿ ಇಲ್ಲ.
ಹಾಂ, ಅಂದರೆ ಅವ್ರ ತೀರ್ಮಾನಗಳು ಸರಿ ಇಲ್ಲ ಹಾವೇರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ.
ನಾನೇನು ತೀರ್ಮಾನ ಮಾಡಿದ್ದೀನಿ?
ಅಂದರೆ ಅವ್ರು ಇವಾಗ ಏನು ಅಸಮಾಧಾನ ವ್ಯಕ್ತಪಡ ಅಂತ ಅಂತ ಪ್ರಶ್ನೆಗಳು ಉದ್ಭವಿಸೋದಿಲ್ಲ ಅಂತ ಹೇಳ್ಬಿಟ್ಟು.
ಅಂದ್ರೆ ಸರ್, ನೀವು ಯಡಿಯೂರಪ್ಪರ ವಿರುದ್ಧ ಮಾತಾಡಿದ್ರಲ್ಲ, ಯಡಿಯೂರಪ್ಪರು ಮೋಸ ಮಾಡಂತ ಹೇಳಿದ್ರಲ್ಲ, ಅದು ಸರಿ ಇಲ್ಲ ಅಂತ ಹೇಳಿದ್ರಿ ಬ- ಬೊಮ್ಮಾಯಿಯವರು.
ಯಾಕೆಂದರೆ ಬೊಮ್ಮಾಯಿ ಕೂಡ ಆ ಚುನಾವಣಾ ಸಮಿತಿಲಿ ಕೂತಾಗ ನಾನು ಅವರು ಇದ್ದಾಗ ಬೊಮ್ಮಾಯಿ ಹೇಳಿದ್ದು ಕಾಂತೇಶ ಹಿಂದುಳಿದ ವರ್ಗದವರಿದ್ದಾನೆ, ಅವನಿಗೆ ಟಿಕೆಟ್ ಕೊಡಬೇಕು ಅಂತ ಅವರೇ ಪ್ರಪೋಸ್ ಮಾಡಿದವರು.
ಟಿಕೆಟ್ ಕೊಡ್ತಿದ್ದಂಗೆ ಅವ್ರು ಬದಲಾವಣೆ ಅಂದರೆ ನಾನೇನು ಮಾಡಲಿ? ಅವರೇ ಟಿಕೆಟ್ ಹೇಳಿದ್ರು. ಇಲ್ಲೊಂದೇ, ಬೆಂಗಳೂರು ಒಂದೇ ಅಲ್ಲ, ದೆಹಲಿನಲ್ಲೂ ಕೂಡ ಅವರೇ ಹೇಳಿದ್ದು. ಈಗ ನಿನ್ನೆ ಮೊನ್ನೆ ಪೇಪರ್ ನೋಡಿದೆ ನಾನು, ನಾನೇ ಕಾಂತೇಶ ಕೊಡಿ ಅಂತ ಕೇಳಿದೆ, ಪತ್ರಿಕೆಯಲ್ಲೂ ಬಂದಿದೆ. ನನ್ನಡೆ ಸರಿ ಇಲ್ಲ ಅಂದ್ರೆ ಏನು ಹೇಳಿ?
ಸರ್
ಅವ್ರು ಬೇಡ ಅಂದಿದ್ರು, ನನಗೆ ಟಿಕೆಟ್ ಬೇಡ, ನನ್ನ ಆರೋಗ್ಯ ಸರಿ ಇಲ್ಲ ಈ ರೀತಿ ಹೇಳಿ, ಬೈಪಾಸ್ ಸರ್ಜರಿ ಆಗಿದೆ, ನನಗೆ ಓಡಾಡೋಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಈಗ ಕೊಟ್ಟಿದ್ದಾರೆ ಅವರು.
sir ticket sir ticket ಸಿಗ್ದಲೇ ಇರೋದಕ್ಕೆ ಕೇವಲ
sir, ಈಗ ಪ್ರಸಕ್ತ ಪರಿಸ್ಥಿತಿ ನೋಡಿದ್ರೆ ರಾಜ್ಯದ್ದು ಸರ್, ಪ್ರಸಕ್ತ ಪರಿಸ್ಥಿತಿ ನೋಡಿದ್ರೆ ರಾಜ್ಯದಲ್ಲಿ ಈ ಸರಿ ನಿಮ್ಗೇನು ಟಾರ್ಗೆಟ್ ಇದೆಯಲ್ಲ, ಅದು ರೀಚ್ ಆಗತ್ತೆ ಅಂತ ಸರ್.
ಖಂಡಿತ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಗೆಲ್ತೇವೆ B J P J D S, ಇದರಲ್ಲಿ ಯಾವ ವ್ಯತ್ಯಾಸನೂ ಇಲ್ಲ.
ಅಲ್ಲ, ಈಗ ಶಿವ- ಹಾವೇರಿ ಸೇರಿದಂತೆ ಬೇರೆ ಬಹಳಷ್ಟು ಕಡೆ ಅಸಮಾಧಾನಗಳಿದೆ.
ಅಸಮಾಧಾನ ಇದೆ, ಏನು ಮಾಡೋಕ್ಕಾಗತ್ತೆ? ಎಲ್ಲರೂ ನನಗೆ ಬೇಕು ಇರಲೇಬೇಕು ಅಂತ ಕೇಳ್ತಿದ್ರು. ಕೇಳಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೊಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಸಮಾಧಾನ ಮಾಡ್ತಾರೆ ದೊಡ್ಡವರೆಲ್ಲ ಕೂತ್ಕೊಂಡು, ನೋಡೋಣ ಏನೇನಾಗುತ್ತೆ.
ಸರ್, ಪಕ್ಷದ ಒಳಗಡೆ ಸರಿಯಾದ ವ್ಯವಸ್ಥೆ ಇಲ್ಲ, ಪಕ್ಷ ಕತ್ತಿಸುವಂಥ ಕೆಲಸ ಆಗ್ತಾ ಇದೆ. ಸೊ ಹಾಗಾಗಿ ನಾನು ನಾ ಧ್ವನಿಯಾಗಿ ನಾನು ಮುನ್ನು ಮುನ್ನುಗ್ತೇನೆ ಅಂತ ಹೇಳ್ತಾರೆ ಸರ್ ಈಗ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಕ್ಷ ಕಟ್ಟಿರಂಥ ಅನೇಕ ಕಾರ್ಯಕರ್ತರು, ಹಿರಿಯರು ನೋವು ಅನುಭವಿಸ್ಕೊಂಡಿದ್ದಾರೆ. ಅಪ್ಪ ಮಕ್ಕಳ ಕೈಯಲ್ಲೇ ಈ ಪಕ್ಷ ಹಿಡಿತದಲ್ಲಿ ಬಂದೋಗಿದೆ. ಇದನ್ನು ಸರಿ ಮಾಡಬೇಕು. ಅವ್ರು ಬೇಕಾದವರು ಟಿಕೆಟ್ ಕೊಡಿಸ್ತಾರೆ, ಅವ್ರು ಬೇಕಾದವ್ರನ್ನ ರಾಜ್ಯ ಪದಾಧಿಕಾರಿಗಳು ಮಾಡ್ಕೋತಾ ಇದ್ದಾರೆ. ಇದನ್ನೆಲ್ಲರೂ ನೋವಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಕೂತು ಚರ್ಚೆ ಮಾಡಿ, ಯಾಕೆಂದರೆ ವಿಜೇಂದ್ರ ರಾಜ್ಯದ ಅಧ್ಯಕ್ಷ ಆದ ನಂತರ ರಾಜ್ಯದ ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆ ಆಯಿತು. ಆ ಪಟ್ಟಿ ಬಿಡುಗಡೆ ಆದ ಕೋರ್ ಕಮಿಟಿ ಸಭೆಯಲ್ಲಿ ನಮ್ಮ ಈ ಬಸವರಾಜ ಬೊಮ್ಮಾಯಿ ಕೇಳಿದ್ರು, ಯಾರನ್ನೂ ಕೇಳಿದ್ರೆ ಈ ಪಟ್ಟಿ ಬಿಡುಗಡೆ ಮಾಡಿಬಿಟ್ರಲ್ಲ, ಇದು ಸರಿನಾ ಇದು ಅಂತ, ತಪ್ಪಾಯಿತು ಅಂತ ವಿಜೇಂದ್ರ ಹೇಳಿದ್ರು. ಇದೊಂದು ಉದಾಹರಣೆ ಹೇಳ್ತಿರೋದು. ಹಾಗಾಗಿ ಭಾಳ ಜನಕ್ಕೆ ನೋವಿದೆ. ಅದನ್ನು ಹೇಗೆ ಸರಿ ಮಾಡಬೇಕು, ಮಾಡಬೇಕಾಗುತ್ತೆ. ಈ ಪಕ್ಷ ಇವತ್ತು ನೆನ್ನೆದಲ್ಲ, ಇನ್ನೂ ನೂರಾರು ವರ್ಷ ಈ ಪಕ್ಷ ದೇಶವನ್ನು ಆಳೋದು, ದೇಶವನ್ನು ರಕ್ಷಣೆ ಮಾಡೋಂಥ ಪಾರ್ಟಿ ಇದು. ಹಿರಿಯರೆಲ್ಲ ಇದ್ದಾರೆ, ಕೂತ್ಕೋತಾರೆ. ಈ ಇದು ಈ ತಾತ್ಕಾಲಿಕ ಸಮಸ್ಯೆ ಏನಿದೆ, ನಡವಳಿಕೆ ಏನಿದೆ, ಇದು ಬದಲಾವಣೆ ಮಾಡ್ತಾರೆ.
ಸರ್, ನೀವು ಯಾರಾದ್ರೂ ನಾಯಕರಿಗೆ ಫೋನ್ ಮಾಡಿದ್ರಾ
ಸರ್, ಈಗ ಈ ಸರ್ ಈ ಬೆಳವಣಿಗೆನ ಕೇಂದ್ರ ನಾಯಕತ್ವ ಗಮನಿಸ್ತಿಲ್ವಾ ಅಂತ, ಈ ಬೆಳವಣಿಗೆನ ಕೇಂದ್ರ ನಾಯಕತ್ವ ಗಮನಿಸ್ತಿಲ್ವಾ? ಯಾಕೆಂದ್ರೆ ನಾ ಲಾಸ್ಟ್ ಟೈಮ್ ಅಸೆಂಬ್ಲಿ ಎಲೆಕ್ಷನ್ ಗೊತ್ತಾಯ್ತು.
ಯಾರು ಗಮನಿಸ್ತಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ, ನಮ್ಮ ಕಾರ್ಯಕರ್ತರುಗಳಿಗಂತೂ ನೋವಾಗಿದೆ.
ಸರ್? ನೀವು ಯಾರಿಗಾರು
Sir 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 sir
ನಿಮ್ಮ ಕೆಲಸ
ಕರೆ ಮಾಡಿದ್ರ
sir sir sir
ನನಗೆ ಬೇರೆ ಕೆಲಸ ಇದೆ
ಸರ್?
sir ಹದಿನೆಂಟನೇ ತಾರೀಕಿಗೆ ಮೋದಿ ಬರ್ತಾ ಇದ್ದಾರೆ ಸರ್, ಆ ಕಾರ್ಯಕ್ರಮ ಹೋಗ್ತೀವಿ, ಆ ಕಾರ್ಯಕ್ರಮ.
ನೋಡೋಣ. ಇವತ್ತಿನ ಸಂಜೆ ಮೇಲೆ ತೀರ್ಮಾನ ಆಗುತ್ತೆ ಅದು. ಇವತ್ತಿನ ಸಂಜೆ ನಮ್ಮ ಕಾರ್ಯಕರ್ತರುಗಳೆಲ್ಲ, ಹಿರಿದೇಶಗಳೆಲ್ಲ ಐದು ಬಾರಿ ನನ್ನನ್ನು ಎಮ್ ಎಲ್ ಎ ಆಗಿ ಮಾಡಿದಾರಲ್ಲ, ಅವ್ರದ್ದೆಲ್ಲ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ಅದಾದಮೇಲೆ ಹೇಳ್ತೀನಿ.
ಸರ್ ಯಡಿಯೂರ
ಸರ್, ಮಗನ ಎಮ್ ಎಲ್ ಸಿ ಮಾಡ್ತೀವಿ ಅಂತ ಹೇಳಿದಾರಂತೆ.
ಎಮ್ ಎಲ್ ಸಿ ಮಾಡ್ತೀನಿ, ಅದೇ ಮೊನ್ನೆ ಎಂ ಪಿ ಮಾಡಾಯ್ತಲ್ಲ, ಕೊಪ್ಪಳದಿಂದ, I mean ಹಾವೇರಿಯಿಂದ ಟಿಕೆಟ್ ಕೊಟ್ಟು ಗೆಲ್ಸೋದ ಜವಾಬ್ದಾರಿ ನಂದು ಅಂತ ಒಂದ್ಸರಿ ಹೇಳಾಯ್ತಲ್ಲ, ಈಗ ಎಮ್ ಎಲ್ ಸಿ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಯಾರು ನಂಬಲಿ? ಅವ್ರು ಎಮ್ ಎಲ್ ಸಿ ಮಾಡಿದ್ರು ನಾವು ಒಪ್ಪಲ್ಲ, ಎಂ ಪಿ ಮಾಡ್ತೀನಿ ಅಂದ್ರು ಒಪ್ಪಲ್ಲ, ರಾಜ್ಯಸಭೆ ಮೆಂಬರ್ ಮಾಡ್ತೀನಿ ಅಂದರು ಅವ್ರ ಮಾತನ್ನು ಯಾವುದು ಇನ್ನು ಮುಂದೆ ನಾನು ನಂಬಲ್ಲ.
ಸರ್ Yediyurappa ರ ಮೇಲೆ.